ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಹೀಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈಗಾಗಲೇ ನೀವು ಹಲವಾರು ಮನಿ ಸೇವಿಂಗ್ ಟಿಪ್ಸ್ನ ನೀವು ನೋಡಿದ್ದೀರಾ. ಸೊ ಅದೇ ರೀತಿಯಾಗಿ ಈ ಒಂದು ವರ್ಷದ ಇಪ್ಪತ್ತು ಇಪ್ಪತ್ತೈದರ ಒಂದು ಸೇವಿಂಗ್ ಪ್ಲ್ಯಾನರ್ನ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಸೇವಿಂಗ್ ಪ್ಲ್ಯಾನರ್ನಲ್ಲಿ ಏನೇನಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಹೇಗೆ ಇಪ್ಪತ್ತು ಇಪ್ಪತ್ತೈದರ ಒಂದು ಸೇವಿಂಗ್ಸ್ ಪ್ಲ್ಯಾನರ್ ಹೇಗಿದೆ, ನಾನು ಹೇಗೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸೇವ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಇನ್ನು ತಡ ಮಾಡಬೇಡಿ, ಬನ್ನಿ. ಸೊ ಈಗ ನೀವು ನನ್ನ ಕೈಯಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಇದನ್ನು ನೀವು ನಾನು ಹೋದ ವರ್ಷ ಸೇವ್ ಮಾಡಿದ್ದಂತಹ ಒಂದು ಅಮೌಂಟ್ ಆಗಿದೆ. ಸೊ ಇದನ್ನು ನೀವು ಈ ವರ್ಷ ಮಾಡಬೇಕು, ಈ ಒಂದು ಕೆಲಸನ ನೀವು ಈ ವರ್ಷ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಈ ಒಂದು ನಾನು ಏನು ಏನು ಹೇಳ್ತಿದ್ದೀನಲ್ಲ ಒಂದು ಇಯರ್ಲಿ ಸೇವಿಂಗ್ಸ್ ಪ್ಲ್ಯಾನರ್ನ ಸೆಟ್ ಮಾಡ್ಕೊಳ್ಳಿ. ಸೊ ಸೆಟ್ ಮಾಡಿಕೊಂಡ್ರೆ ನಿಮಗೆ ಈ ಒಂದು ಸೇವಿಂಗ್ಸ್ ಪಕ್ಕಾ ಇಷ್ಟು ಆಗೇ ಆಗುತ್ತೆ ಅನ್ನುವಂತಹ ಭರವಸೆ ಇರೋರು ಮಾಡೇ ಮಾಡಿ, ಓಕೆನಾ? ಸೊ ಇಲ್ಲಿ ನಾನು ಎರಡು ರೀತಿಯಾದಂತಹ ಡಿವಿಷನ್ನ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಇನ್ಕಮ್ ಇರುತ್ತೆ, ಇನ್ನು ಕೆಲವ್ರಿಗೆ ಇನ್ಕಮ್ ಇರೋದಿಲ್ಲ. ಸೊ ನೀವು ಹೇಳ್ತೀರಾ ನಿಮ್ಮ ಹೊರಗಡೆ ಕೆಲಸ ಮಾಡ್ತೀರಾ ಅಥವಾ ನಿಮ್ಮ ಹಸ್ಬೆಂಡ್ ಕೊಡ್ತಾರೆ, ಸೊ ಹಾಗಾಗಿ ನೀವು ಸೇವ್ ಮಾಡ್ತೀರಾ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವ್ರು ನಾವು ಮನೇಲೇ ಇರ್ತೀವಿ, ನಾವು ಯಾವ ರೀತಿಯಾದಂತಹ ಸೇವಿಂಗ್ಸ್ನ ಮಾಡ್ಬೋದು ಅಂತ ಇನ್ನು ಕೆಲವ್ರು ಹೇಳ್ತಾರೆ. ಸೊ ಮೊದಲನೇದಾಗಿ ಇದಕ್ಕೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ಆಮೇಲೆ ನನ್ನ ಇಯರ್ಲಿ ಪ್ಲಾನಿಂಗ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ ಅರ್ನಿಂಗ್ಸ್ ಬರ್ತಾ ಇದ್ರೆ ಅರ್ನಿಂಗ್ಸ್ ಎಷ್ಟಿರುತ್ತೆ ಅಷ್ಟೇ ಒಂದು ಖರ್ಚು ಕೂಡ ಅವ್ರಿಗಿರುತ್ತೆ. ಸೊ ಅರ್ನಿಂಗ್ಸ್ನೆಲ್ಲ ತಗೊಬಂದು ಸೇವಿಂಗ್ಸ್ ಮಾಡೋ ಹಂಗಿದ್ರೆ ಎಲ್ಲರೂ ಕೂಡ ಅರ್ನಿಂಗ್ಸ್ಗೆ ಹೋಗೋರು. ಸೊ ಈ ರೀತಿಯಾಗಿ ಇದ್ದಾಗ ಹೇಗೆ ನಾವು ಅದನ್ನ ಡಿವೈಡ್ ಮಾಡಿ ಅವರು ಸೇವಿಂಗ್ಸ್ ಮಾಡ್ಕೋತಾರೆ ಅಂತ ಅಂದ್ರೆ ಅವರು ಕೂಡ ನಿಮ್ಮ ರೂಟ್ಗೆ ಬರ್ತಾರೆ, ಓಕೆನಾ? ಖರ್ಚೆಲ್ಲ ಖರ್ಚು ವೆಚ್ಚ ಎಲ್ಲ ಕಳೆದು ಮಿಕ್ಕಿರುವಂತಹ ಅಮೌಂಟ್ನ ಅವ್ರು ಸೇವಿಂಗ್ಸ್ ತರೋ ಅಷ್ಟೊತ್ತಿಗೆ ನಿಮ್ಮ ಮನೇಲಿ ಏನು ಎಲ್ಲ ಖರ್ಚನ್ನು ಅವರೇ ನೋಡ್ಕೋತಾರೆ. ಸೊ ಬರೀ ಸೇವಿಂಗ್ಸ್ ನೀವು ಮಾಡ್ಬೋದು ಅಲ್ವಾ? ಸೊ ನೀವು ಹೌಸ್ ವೈಫ್ ಏನು ಮಾಡಬೇಕು, ನಮಗೆ ಯಾವುದೇ ರೀತಿಯಾದಂತಹ ಅರ್ನಿಂಗ್ಸ್ ಇಲ್ಲ, ನಮ್ಗೆ ಯಾವುದೇ ರೀತಿಯಾದಂತಹ ಅಮೌಂಟ್ ನಾವು ಕೊಡಲ್ಲ ಅನ್ನುವಂಥವ್ರು ತುಂಬ ಹಿಡಿತದಲ್ಲಿ ನೀವು ಅಡುಗೆಯನ್ನು ಮಾಡಬೇಕು, ಮನೆ ನಡೆಸೋದಾಗಿರ್ಬೋದು, ಪ್ರತಿಯೊಂದೂ ಕೂಡ ಒಂದು ಹಿಡಿತದಲ್ಲೇ ಹೋಗಬೇಕು. ಯಾವ ರೀತಿಯಾಗಿ ಅಂತ ಅಂದರೆ ನಾನು ಮೀಲ್ ಪ್ಲ್ಯಾನಿಂಗ್ ಹಿಂದಿನ ವಿಡಿಯೋದಲ್ಲಿ ಮೀಲ್ ಪ್ಲ್ಯಾನಿಂಗ್ ವಿಡಿಯೋ ಹಾಕಿದ್ದೀನಿ. ಸೊ ದಯವಿಟ್ಟು ಗೋ ಥ್ರೂ it, ಅಂದರೆ ಅದ್ರ ಮೂಲಕನೇ ನೀವು ಹೋಗೋದನ್ನ ಕಲೀರಿ. ನಾನು ವೀಕ್ಲಿ ವೀಕ್ಲಿ ಇನ್ಮೇಲೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ವೀಕ್ಲಿ ಮೆನು ಏನಿದೆ ಅಥವಾ ಕೆಲವರು ಇನ್ನೊಂದು ಕ್ವೆಶನ್ ಬಂದಿತ್ತು, ಮಕ್ಕಳು ಹಣ್ಣು ಸ್ನ್ಯಾಕ್ಸ್ ಆ ರೀತಿಯಾಗಿ ತಿಂತಾರೆ, ಅದನ್ನು ನೀವು ಯಾವ ರೀತಿಯಾಗಿ ಆ್ಯಡ್ ಮಾಡ್ತೀರಾ ಅಂತ. ಅದು ಅಪ್ಕಮಿಂಗ್ ವೀಡಿಯೋಸಲ್ಲಿ ಬರುತ್ತೆ, ಯಾವ ರೀತಿಯಾದಂತಹ ಮೆನು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತ. ಮ ಮನೆಯಲ್ಲಿ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ಬೋದು, ತಿಂಗಳಿಗೆ ಏನಿಲ್ಲ ಅಂತ ಅಂದರು ಒಂದು ನಿಯರ್ಲಿ ಒಂದು ಐದರಿಂದ ಆರು ಸಾವಿರ ನಾನು ಉಳಿಸ್ಬೋದು ಅಂತ ಅನ್ನೋ ಅಂಥವ್ರು ನಾನು ಏನು ಮೆನು ಕಳಿಸಿದ್ದೀನಿ ಆ ಮೆನು ಥ್ರೂ ನೀವು ಹೋಗಿ ನೀವು ಮಂತ್ಲಿ ಪಕ್ಕಾ ನಾಲ್ಕರಿಂದ ಐದು ಸಾವಿರ ಉಳಿಸೇ ಉಳಿಸ್ತೀರ, ಅದಂತೂ ಹೌದು. ಸೊ ಹೇಗೆ ಏನು ಅನ್ನೋದನ್ನ ಹೇಳ್ತೀನಿ. ಹಾಗೆ ಅರ್ನಿಂಗ್ಸ್ ಮಾಡೋರು ಹೇಗೆ ಉಳಿಸ್ಬೋದು ಅಂತ ಅಂದರೆ ಆಲ್ಮೋಸ್ಟ್ ಅರ್ನಿಂಗ್ಸ್ ಮಾಡೋರ ಮೇಲೆ ಅಷ್ಟು ಡಿಪೆಂಡ್ ಆಗಿರಲ್ಲ ಮನೆ.
ಡಿಪೆಂಡ್ ಆಗಿದ್ರು ಒಂದು ಏಯ್ಟಿ ಪರ್ಸೆಂಟ್ ಡಿಪೆಂಡ್ ಆಗಿರುತ್ತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಇರುತ್ತೆ, ಅವಳು ದುಡಿತಾಳೆ, ಅವಳು ಹೇಗೆ ಬೇಕು ಅವಳು ಇರಲಿ ಅನ್ನುವಂತಹ ಒಂದು ಮೈಂಡ್ಸೆಟ್ ಕೂಡ ಅವರಲ್ಲಿ ಇರುತ್ತೆ. ಸೊ ಅಂಥವ್ರು ಹೇಗೆ ಸೇವ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ಈ ಎರಡು ಟಾಪಿಕ್ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಎರಡು ಒಂದು ಡಿವಿಷನ್ ಏನಿದೆ ಅವ್ರು ಹೇಗೆ ಸೇವ್ ಮಾಡ್ಬೋದು ಅನ್ನೋದನ್ನ ಮೊದಲನೇದಾಗಿ ಹೇಳ್ತೀನಿ. ಹೌಸ್ ಹೌಸ್ ವೈಫ್ ಆಗಿದ್ರೆ ಈ ರೀತಿಯಾದಂತಹ ಸೇವಿಂಗ್ಸ್ ಮಂತ್ಲಿ ಫೈವ್ ತೌಸಂಡ್ ಅಥವಾ ಫೋರ್ ತೌಸಂಡ್ ಉಳಿತು ಅಂತ ಅಂದರೆ ಯಾವುದಕ್ಕಾದ್ರೂ ಆಗೇ ಆಗುತ್ತೆ ಹೌಸ್ ವೈಫ್ಗೆ. ಅದೇ ಒಂದು ಅರ್ನಿಂಗ್ಸ್ ಅರ್ನಿಂಗ್ ವುಮನ್ ಮಂತ್ಲಿ ಐದು ಸಾವಿರ ಬೇಡ ಎಂಟು ಸಾವಿರ ಉಳಿಸ್ತಾರೆ ಅಂತ ಅಂದ್ರೂ ಎಂಟು ಸಾವಿರನೂ ಒಂದು big amount. Monthly eight thousand ಉಳಿಸೋದು ಅಂತ ಅಂದರೆ ಅದೇನು ಜೋಕ್ ಜೋಕ್ ಅಲ್ಲ ಅಲ್ವಾ? ಸೊ ಎಂಟು ಸಾವಿರ ಐದು ಸಾವಿರ ತ್ರೀ ತ್ರೀ ತೌಸಂಡ್ ಡಿಫ್ರೆನ್ಸ್ ಇರುತ್ತೆ, ಓಕೆನಾ? ಜಸ್ಟ್ ಡಿಫ್ರೆನ್ಸ್ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಯಾವ್ಯಾವ ರೀತಿ ಖರ್ಚಿರುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಈ ಎರಡೂ ರೀತಿಯಾದಂತಹ ಡಿವಿಷನ್ ಇದ್ದವರು ಮೊದಲನೇದಾಗಿ ನಾವು ಯಾವುದಕ್ಕೆ ಅಂತ ಪರ್ಸ್ನಲ್ ಅಮೌಂಟ್ ನಾನು ಏನು ಎತ್ತಿಟ್ಟಿದ್ದೆ, ಓಕೆನಾ, ಇಪ್ಪತ್ತ ಆರು ಸಾವಿರ ಏನೋ ಬಂದಿತ್ತು. ಆ ಪರ್ಸ್ನಲ್ ಅಮೌಂಟಿಗೆ ನಾನು ಇದನ್ನು ಈ ಐದು ಸಾವಿರ ಏನು ಉಳಿಸ್ತೀನಲ್ಲ ಅದನ್ನು ಆ ಪರ್ಸ್ನಲ್ ಅಮೌಂಟಿಗೆ ನಾನು ಹಾಕೋತಾ ಇದ್ದೆ. ನನಗೆ ಐದು ಸಾವಿರ ಎಲ್ಲ ಉಳಿತಾ ಇರಲಿಲ್ಲ, ಎರಡು ಮೂರು ಆ ರೀತಿಯಾಗಿ ಉಳಿತಿತ್ತು. ಒಂದೊಂದ್ಸಲಿ ಒಂದು ಸಾವಿರ ಉಳಿದಿರೋದಿದೆ, ಇನ್ನೊಂದ್ಸಲಿ ಮುನ್ನೂರು ರೂಪಾಯಿ ಕೂಡ ಉಳಿದಿರೋದಿದೆ. ಆ ಪರ್ಸ್ನಲ್ ಅಮೌಂಟಲ್ಲಿ ಅದಕ್ಕೆ ನಾನು ಎತ್ತಿಡ್ತಾ ಇದ್ದೆ. ಈ ಒಂದು ಅಮೌಂಟ್ ಐದು ಸಾವಿರ ಎಂಟು ಸಾವಿರ ನಾನು ಏನು ಎಕ್ಸಾಂಪಲ್ ಹೇಳಿದೆ ಅದು ಪರ್ಸ್ನಲ್ ಅಮೌಂಟಿಗೆ ಹೋಗುತ್ತಲ್ಲ. ಸೊ ಈ ಅಮೌಂಟನ್ನು ಪರ್ಸ್ನಲ್ ಆಗಿ ನೀವು ತಗೋಬೇಕು. ಫಾರ್ ಎಕ್ಸಾಂಪಲ್ ಜ್ಯುವೆಲರಿ ತೊಗೊಳಕ್ಕಾಗಿರ್ಬೋದು, ಅಥವಾ ಮನೆಗೆ ಬೆಳ್ಳಿ ಸಾಮಾನುಗಳಾಗಿರ್ಬೋದು, ಯಾವುದೇ ಒಂದು ಬೆಲೆ ಬಾಳುವಂತಹ ಒಂದು ಥಿಂಗ್ಸ್ನ ನೀವು ತಗೋಬೇಕು ಅಂತ ಅಂದರೆ ಪರ್ಸ್ನಲ್ ಅಮೌಂಟಿಂದನೇ ತಗೋಬೇಕು. ಯಾಕೆಂದರೆ ಅದು ನೆನಪಿರುತ್ತೆ, ಹಾಗೆ ಅದನ್ನು ಮತ್ತೆ ಕೊಟ್ಟರು ಕೂಡ ಅಮೌಂಟ್ ಬರುತ್ತೆ. ಸೊ ಈ ರೀತಿಯಾದಂತಹ ಅಮೌಂಟನ್ನು ನೀವು ತಗೊಂಬ ಸೇವ್ ಮಾಡಬೇಕು. ಹಾಗೆ ಇಪ್ಪತ್ತು ಇಪ್ಪತ್ತೈದರ ಒಂದು ಪ್ಲ್ಯಾನಿಂಗಿಗೆ ಬರೋ ಹಾಗಿದ್ರೆ ಇದರಲ್ಲಿ ನಾವು ಐದು ರೀತಿ, ಲಾಸ್ಟ್ ಟೈಮ್ ನಾನು ನಾಲ್ಕು ರೀತಿ ಸೇವಿಂಗ್ಸ್ನ ಮಾಡಿದ್ದೆ, ಈ ವರ್ಷ ಐದು ರೀತಿ ನಾನು ಸೇವಿಂಗ್ಸ್ನ ಮಾಡ್ತಾ ಇದ್ದೀನಿ. ಯಾವುದು ಅಂತಂದರೆ ಪರ್ಸ್ನಲ್ ಸೇವಿಂಗ್ಸ್ ಒಂದು, ಎಜುಕೇಷನಲ್ ಸೇವಿಂಗ್ಸ್ ಒಂದು. ಎಜುಕೇಷನಲ್ ಸೇವಿಂಗ್ಸಲ್ಲಿ ನನ್ನ ಎಜುಕೇಷನ್ ಮಾತ್ರ ಅಲ್ಲ, ಈಗ ನನ್ನ ಎಜುಕೇಷನ್ ಎಲ್ಲ ಆಗೋಗಿರುತ್ತೆ. ಸೊ ಅಂತಹ ಅಮೌಂಟ್ನ ನಾನು ಏನು ಮಾಡ್ಬೋದು ಅಂತ ಇದ್ದರೆ ಇದನ್ನು ನಾನು ಎಫ್ ಡಿ ಹಾಕಬೇಕು ಅಂತ ಈ ಸರಿಯಿಂದ ನಾನು ಡಿಸೈಡ್ ಮಾಡಿದ್ದೀನಿ. ಸೊ ಎಜುಕೇಷನಲ್ ಅಮೌಂಟ್ ಅಂತಲೇ ಇವಾಗ ಕನ್ಸಿಡರ್ ಮಾಡ್ತೀನಿ. ಎಫ್ ಡಿ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಆವಾಗ ಅದನ್ನು ಎಫ್ ಡಿ ಅಮೌಂಟ್ ಅಂತಲೇ ಕನ್ಸಿಡರ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಬಂದರೆ ಗ್ರಾಸರೀಸ್. ಗ್ರಾಸರೀಸಲ್ಲಿ ನಾವು ಏನು ಸೇವ್ ಮಾಡಿರ್ತೀವಿ ಆ ಅಮೌಂಟು. ಹೆಲ್ತ್ ಹೆಲ್ತ್ ಹೆಲ್ತ್ಗೆ ಅಂತ ಏನು ಎತ್ತಿರ್ತೀನಿ ಅದು. ಇನ್ನು ಮಿಸಲೇನಿಯಸ್ ಅಂತ ಅಂದರೆ ಇದರಲ್ಲಿ ಟ್ರಾವೆಲ್ಸ್ದು ಬರುತ್ತೆ, ಗೆಸ್ಟ್ಸ್ದು ಬರುತ್ತೆ, ಎಕ್ಸ್ಟ್ರಾ ಅಮೌಂಟ್ ಏನಾದ್ರು ಉಳಿತು ಎಲ್ಲರೂ ಹೋದಾಗ ಅದರಲ್ಲಿ ಉಳಿಸಿದ್ನ ನಾನು ಮಿಸ್ಲೇನಿಯಸಲ್ಲೇ ಹಾಕೋತೀನಿ. ಈ ಐದು ರೀತಿಯಾದಂತಹ ಸೇವಿಂಗ್ಸ್ ಹೇಗಿರಬೇಕು ಅಂತ ಅಂದರೆ, ನಾನು ತುಂಬ ಸೇವ್ ಮಾಡಿ ಅಂತಲೂ ಹೇಳ್ತಾ ಇಲ್ಲ, ಹತ್ತು ಸಾವಿರದ ಒಳಗೆ ಈ ಇಷ್ಟು ಅಮೌಂಟನ್ನು ನೀವು ಸೇವ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಪರ್ಸ್ನಲ್ಗೆ ಎರಡು ಹಾಕಿದ್ರಿ ಅಂತ ಅಂದರೆ ಇನ್ನು ಎಲ್ಲದಕ್ಕೂ ಎರಡು ಒಂದು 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 ಈ ರೀತಿಯಾಗಿ ಡಿವೈಡ್ ಮಾಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಪ್ಲ್ಯಾನರ್ನ ಕೂಡ ನಾನು ಚಾರ್ಟ್ ಮಾಡಿ ಹಾಕ್ತೀನಿ, ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೋಬೇಕು, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮಿಕ್ಕಿದ್ರೆ ಎಷ್ಟೆಷ್ಟು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋದನ್ನ ಕೂಡ ನಾನು ಪ್ಲ್ಯಾನರ್ ತಿಳಿಸ್ತೀನಿ. ಸೊ ನಾನು ಈ ಸರಿ ಈ ಇಪ್ಪತ್ತು ಇಪ್ಪತ್ತೈದರ ಏನು ಸೇವಿಂಗ್ಸ್ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಐದು ರೀತಿಯಾದಂತಹ ಡಿವಿಷನ್ನ ನಾನು ಮಾಡ್ಕೊಂಡಿದ್ದೀನಿ. ಈ ಐದು ರೀತಿಯಾದಂತಹ ಪಾರ್ಟಿಷನ್ ಏನಿದೆ, ಸೊ ಇದರಲ್ಲಿ ನನಗೆ ವರ್ಷಕ್ಕೆ ಏನಿಲ್ಲ ಅಂತ ಅಂದರು ಒನ್ ಕ್ರಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ಲ್ಯಾಕ್ ಕ್ರಾಸ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಬಂದು ಎಪ್ಪತ್ತಾರು ಇತ್ತು. ಸೊ ಈ ಟೈಮ್ ನನಗೆ ಒಂದು ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿಯಾಗಿ ಸೇವ್ ಮಾಡ್ತೀನಿ ಅನ್ನೋದನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ನೀವೇ ನೋಡ್ತೀರಾ. ಸೊ ಇಷ್ಟು ಡಿವಿಷನ್ನ ನೀವು ಕೂಡ ಕೌಂಟ್ ಮಾಡಿ ಸೇವಿಂಗ್ಸ್ ಮಾಡೋದನ್ನ ಸ್ಟಾರ್ಟ್ ಮಾಡಿ ಇವತ್ತಿಂದಾನೇ, ಈಗಲಿಂದಾನೆ. ಪ್ಲ್ಯಾನರ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಈ ಐದು ಡಿವಿಷನ್ ಬಗ್ಗೆ ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.